ಗುರು ಗಾಡಿನೇ ಅನ್ಲೋಡ್ ಆಗಿರಲಿಲ್ಲ, ಆಲ್ರೆಡಿ ಲೋಡ್ ಸೆಟ್ ಆಗೋಗಿತ್ತು. ಎಲ್ಲಿಗಪ್ಪ ಅಂದರೆ ಹಾಸನಿಗೆ ಇರ್ಬೋದು. ಗಾಡಿನೂ ಅನ್ಲೋಡ್ ಆಯಿತು. ಪಾರ್ಟಿ ಲೊಕೇಶನ್ ಕಳ್ಸಿದ್ರು. ಅಲ್ಲಿಂದ ಜಾಸ್ತಿ ಕಿಲೋಮೀಟ್ರ್ ಏನಿಲ್ಲ, ನಾನು ಇರೋ ಜಾಗದಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಅಷ್ಟೇ. ಆಲ್ರೆಡಿ ಒಂದು ಆರು ಕಿಲೋಮೀಟ್ರ್ ಬಂದಿದ್ದೀವಿ. ಇಲ್ಲಿಂದ ಒಂದು ಆರು ಕಿಲೋಮೀಟ್ರು ಇಂದ ಒಂದು ಸ್ವಲ್ಪ ಹಿಂದೆನೇ ಒಂದು ಐವತ್ತು ಆಲೂಗಡ್ಡೆ ಲೋಡ್ ಗುರು. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಆಲೂಗಡ್ಡೆ ಹನ್ನೆರಡು ಟನ್ನು. ಇಲ್ಲೊಂದು ಐವತ್ತು ಬ್ಯಾಗ್ ಇದೆ ಅಂತೆ. ಆ ಚೀಲ, ಬ್ಯಾಗ್ ಅಂದರೆ ಚೀಲ, ಅದನ್ನು ಹಾಕ್ಕೊಂಡು ಸೀದಾ ಇನ್ನೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಮುಂದೆ ಹೋದರೆ ಇನ್ನೊಂದು ಕಡೆ ಎರಡು ಕಡೆ ಲೋಡಿಂಗ್ ಹೇಳಿದ್ದಾರೆ. ಇದು ಕನ್ಫರ್ಮ್ ಆಗಿರಲಿಲ್ಲ ಇನ್ನೂ, ಯಾಕಂದರೆ ನಂದು ಅನ್ಲೋಡೇ ಮಾಡ್ತಿರ್ಲಿಲ್ಲ ಅವರು. ಹಂಗು ಹಿಂಗು ಏನೋ ಮಾಡಿ ಅನ್ಲೋಡ್ ಮಾಡಿಬಿಟ್ಟೆ. ನಾನೇ ಮುಂದೆ ನಿಲ್ಲಿಸಿ ಅನ್ಲೋಡ್ ಮಾಡಿಸಿ ಹಿಂಸೆಯಿಂದ ಅವರು ತಲೆನೇ ಕೆಡ್ಸ್ಕೊಳಲ್ಲ ಗುರು, ಕಂಪ್ನಿಯವ್ರು ಗೊತ್ತಲ್ಲ. ಹಂಗೂ ಅನ್ಲೋಡೆಲ್ಲ ಆಯಿತು. ಇವಾಗ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಲೋಡ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ ಎಷ್ಟು ಟೈಟ್ ಬರುತ್ತೆ ಏನು ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ನೋಡೋಣ ಬನ್ನಿ ಎಷ್ಟು ಟೈಟ್ ಹೋಗುತ್ತೆ ಏನು ಯಾವ ಥರ ಅಂತ. ಫಸ್ಟೇ ಹೇಳ್ಬಿಟ್ಟಿದ್ದೀನಿ, ಹೊಲದೊಳಗಡೆ ಎಲ್ಲ ಬರಲ್ಲಪ್ಪ, ರೋಡಲ್ಲಿದ್ದರೆ ಮಾತ್ರ ಅಂತ. ಹ್ಞೂ ಸರಿ ಆಯಿತು, ರೋಡಲ್ಲೇ ಇದೆ ಬನ್ನಿ ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ. ಗುರು ಫೈನಲಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಎಷ್ಟು ರೋಡ್ ನೋಡ್ತಾ ಇರಿ, ತುಂಬ ಚಿಕ್ಕ ರೋಡು, ಸುತ್ತ ಇದಿದೆ ನೋಡಿ. ಅಲ್ಲಿ ಆಲೂಗಡ್ಡೆ ಇದೆ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಆಲೂಗಡ್ಡೆ, ಇಲ್ಲೊಂದು ಅರವತ್ತು ಎಪ್ಪತ್ತು ಬ್ಯಾಗ್ ಇದೆ. ಆಮೇಲೆ ಮುಂದೆ ಇದೆ ಅಂತೆ. ಟೋಟಲಿ ಇನ್ನೂರ ಇಪ್ಪತ್ತು ಬ್ಯಾಗು, ಒಂದು ಹನ್ನೆರಡರಿಂದ ಹದಿಮೂರು ಟನ್ ಬರುತ್ತೆ ಆಲೂಗಡ್ಡೆ. ಬೆಳಗಿನ ಜಾವ ಅಷ್ಟೊತ್ತಿಗೆ ಹೊಡಿಬೇಕು ಅಂತವ್ರೆ. ನೋಡೋಣ ಏನೇನಾಗುತ್ತೆ ಅಂತ. ಬನ್ನಿ ಇದನ್ನು ಲೋಡ್ ಮಾಡ್ಕೊಂಡು ಸಿಗ್ತೀನಿ. ಇಲ್ಲಿಗೆ ಹಾಕಿ ಒಂದು ಉಲ್ಟಾ ಒಂದು ಸೀದಾ ಹಾಕ್ತೀರ, ಎಲ್ಲಿ ಬರ್ಕೊಳೋದು. ಲೋಡ್ ಮಾಡ್ತಾವ್ರು ಇನ್ನೂ. ಫಸ್ಟ್ ಪಾಯಿಂಟ್ ಆಗೋಯ್ತು, ಸೆಕೆಂಡ್ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ ಹೆಂಗೆ ಕತ್ಲೆ ಹೊಡೆಯೋದು ನೋಡಿ, ಚಿಕ್ಕ ರೋಡು. ಬೈಕಲ್ಲಿ ಮುಂದಕ್ಕೆ ಹೋಗ್ತಾರೆ, ಫಾಲೋ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಹೊರಟ್ರು, ನಾವು ಜನಗಳಿಗೆ ಕೂರ್ಕೊಂಡು ಹೋಗೋದೆ. ಬನ್ನಿ ಸೆಕೆಂಡ್ ಪಾಯಿಂಟ್ಗೆ ಹೋಗಿ ಸಿಗ್ತೀವಿ.
ಹೋಗ ಹೋಗ ಬಿಡ್ರಿ.
ಸೆಕೆಂಡ್ ಪಾಯಿಂಟ್ ಅನ್ಲೋ ಲೋಡಿಂಗ್ ಮಾಡ್ತಾಯಿದ್ದಾರೆ, ಸಾರಿ ಅನ್ಲೋಡಿಂಗ್ ಅಂತಿದ್ದೀನಿ. ಸೆಕೆಂಡ್ ಪಾಯಿಂಟ್ ಲೋಡಿಂಗು ಇಷ್ಟು ತುಂಬಿದೆ, ಇನ್ನೊಂದು ಪಾಯಿಂಟ್ ಇದೆ, ಲಾಸ್ಟ್ ಪಾಯಿಂಟು ಹೋಗಬೇಕು. ನೋಡಿ ಪ್ಲೇಸ್ ಹೆಂಗಿದೆ, ದೇವಸ್ಥಾನ ಮುಂದೆನೆ ಅಲ್ಲೊಂದು ದೇವಸ್ಥಾನ ಇದೆ, ಅದ್ರ ಮುಂದೆನೆ ಲೋಡಿಂಗು. ಫೈನಲಿ ಗಾಡಿ ಎಲ್ಲ ಲೋಡ್ ಮಾಡಿಕೊಂಡು ನ್ಯಾಷನಲ್ ಹೈವೇಗೆ ಬಂದಿದ್ದೀವಿ. ಹುಬ್ಳಿ ಎಲ್ಲ ಬಿಟ್ಟಾಯಿತು. ಹುಬ್ಳಿ ಬಿಟ್ಟು ಒಂದು ಐದಾರು ಕಿಲೋಮೀಟ್ರ್ ಮುಂದೆ ಬಂದು Eicher ಶೋರೂಮ್ಗೆ ಹೋಗಿ ಒಂದು ಹ್ಯಾಡ್ ಬ್ಲೂ ಫುಲ್ ಖಾಲಿ ಆಗಿತ್ತಲ್ಲ, ಹ್ಯಾಡ್ ಬ್ಲೂ ತೊಗೊಂಡು ಹಾಕ್ಕೊಂಡು ಬಂದೆ. ವೀಡಿಯೋ ಮಾಡೋರು ಇನ್ನೊಬ್ರು ಜೊತೆಲಿದ್ದೀರಿ ಎಲ್ಲ ತೋರಿಸ್ಬೋದಿತ್ತು, ಒಬ್ಬನೇ ಇರೋದ್ರಿಂದ ಏನೂ ತೋರ್ಸೋಕ್ಕಾಗಲಿಲ್ಲ. ಫಸ್ಟ್ ಹೋಗಿ ಹಾಸನಕ್ಕೆ ಬ ಬಟ್ಟೆ ಎಲ್ಲ ತೊಗೋಬೇಕು, ಗಾಡಿ ಓಡ್ಸೋಕ್ಕೆ ಏನೂ ಇಲ್ಲ, ಪ್ರತಿಯೊಂದನ್ನು ತೊಗೋಬೇಕು ಗುರು. ಇನ್ನೇನಿಲ್ಲ, ಡೀಸೆಲ್ ಒಂದು ಹಾಕ್ಸ್ಕೊಂಬಿಟ್ರೆ, ಡೀಸೆಲ್ ಫುಲ್ ಎಂಡಲ್ಲೈತೆ, ಡೀಸೆಲ್ಲು ಒಂದು ಹಾಕ್ಸ್ಕೊಂಬಿಟ್ರೆ ಇನ್ನೇನು ಟೆನ್ಷನ್ ಏನಿಲ್ಲ. ನಿದ್ದೆ ಭಾಳ ಬರ್ತೈತೆ, ಹೆಂಗಾರ ಮಾಡಿ ಇನ್ನೊಂದು ಇನ್ನೂರು ಕಿಲೋಮೀಟ್ರ್ ಹೊಡೆದು ಮನೆಗೆ ಹೋಗ್ಬೇಕು. ಇಲ್ಲೇ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅತ್ಲಾಗಿ. ಚಳಿ ಸ್ಟಾರ್ಟ್ ಆಗೋಯ್ತು ಗುರು already. Good morning guys, time ಬಂದ್ಬಿಟ್ಟು ಏಳು ಇಪ್ಪತ್ತೈದು ಆಗಿದೆ. ಎಲ್ಲಿದ್ದೀವಪ್ಪ ಅಂದರೆ ರಾಣಿಬೆನ್ನೂರು. ಇಲ್ಲಿಂದ ಒಂದು ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಹಾಸನ್ನು. ನೈಟು ಹೊಡಿಯೋಕ್ಕಾಗಲಿಲ್ಲ ಗುರು. ನೈಟು ಒಂದು ಒಂದೂವರೆ ಅಲ್ಲೇ ಪೆಟ್ರೋಲ್ ಬಂಕ್ ಸಿಕ್ತು, ಇಂಡಿಯನ್ ಪೆಟ್ರೋಲ್ ಬಂಕ್, ಅದು ಅಲ್ಲೇ ಹಾಕೊಂಡು ಮನಿಕೊಂಡು ಈಗ ಎದ್ದು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ರಾಣಿಬೆನ್ನೂರು ನಾನ್ನೂರು ಕಿಲೋಮೀಟ್ರು. ಸೀದಾ ದಾವಣಗೆರೆಯಿಂದ ದಾವ ದಾವಣಗೆರೆ ಹೋಗಿ, ದಾವಣಗೆರೆಯಿಂದ ಸೀದಾ ಅರಸೀಕೆರೆ, ಬಾಣಾವರ, ಅಲ್ಲಿಂದ ಸೀದಾ ಹಾಸನ್ಗೆ ಹೋಗ್ಬಿಡೋದೆ. ಎಂಬತ್ತರ ಕಡಿಮೆ ಹಿಡ್ದಿಲ್ಲ ಗುರು. ನೈಟ್ ಬೇರೆ ಮನಿಕೊಂಬಿಟ್ಟಿದ್ದೀನಿ, ಟೈಮಿಂಗ್ಸ್ ಲೋಡ್ ಬೇರೆ ಇದು.
ಅದು ಕರೆಕ್ಟಾಗಿ ನಾನ್ ಸ್ಟಾಪ್ ಹೊಡೆದ್ರೆ ಹನ್ನೊಂದು ಐವತ್ತು ತೋರಿಸ್ತಾ ಇದೆ. ಹೆಚ್ಚು ಕಮ್ಮಿ ಹೊಡೆದು ಬಿಡೋಣ ಅಂದ್ಬಿಟ್ಟು ಫೋನ್ ಮಾಡೋ ಅಷ್ಟರಲ್ಲಿ ಹತ್ತತ್ರನಾರ ಹೋಗಿದ್ರೆ ಸುಮ್ಮನೆ ಆಗ್ತಾರೆ. ಬರೇ ನೂರೇ ಕಿಲೋಮೀಟ್ರ್ ಹೊಡೆದು ಮನಿಕೊಂಡಿರೋದು, ಇನ್ನು ಮುನ್ನೂರು ಕಿಲೋಮೀಟ್ರ್ ಇತ್ತು. ಬನ್ನಿ ಸೀದಾ ದಾವಣಗೆರೆಗೆ ಹೋಗಿ ಸಿಗ್ತೀನಿ. ನಾವೀಗಿದ್ದೀವಿ ಪ್ರೆಸೆಂಟು ಅರಸೀಕೆರೆ. ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ಇನ್ನು ಐವತ್ತೊಂದು ಕಿಲೋಮೀಟ್ರ್ ಇದೆ. ಟಿಫನ್ ಗಿಫನ್ ಏನು ಮಾಡಿಲ್ಲ, ಹೊಡಿತಾ ಬಿದ್ದಿದ್ದೀನಿ ಸುಮ್ಮನೆ. ಏಳುವರೆಗೆ ಹೋಗ್ಬೇಕಿತ್ತು ಬೆಳಗಿನ ಜಾವ, ಹೋಗಿಲ್ಲ. ಪಾರ್ಟಿ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾವನೆ, ಹೋಗ್ಬೇಕು ಬೇಗನೆ, ಯಾಕಂದ್ರೆ ಟೈಮ್ ಅಲ್ಲಿರೋದು. ರಾತ್ರಿ ಮನಿಕೊಂಡ್ಬಿಟ್ಟೆ ಅಂತ ಹೇಳಿದ್ನಲ್ಲ, ಹಂಗೆ ನನ್ನ ತಂಗಿ ಇಲ್ಲೇ ಆಂದಿವೆ ಸಿಕ್ಕಿದ್ರು, ಕರ್ಜೆಕಾಯಿ ಮಾಡ್ಕೊಂಬಂದು ಕೊಟ್ಟೋದ್ರು. ನಿಮಿಷ ತೋರಿಸ್ತೀನಿ ನೋಡಿ, ಕರ್ಜೆಕಾಯಿ ಒಂದು ಬ್ಲೂಟೂತು ಎಮರ್ಜೆನ್ಸಿಗೆ ಅಂತ. ಊರ ಕಡೆಯಿಂದ ಬಂದಿದ್ರು ಊರಿಗೆ ಹೋಗೋಕ್ಕಾಗಲಿಲ್ಲ, ಟೈಮಿಂಗ್ಸ್ ಮಾಲಿರೋ ಕಾರಣ. ಅದಕ್ಕೆ ಇಲ್ಲೇ ಒಂದು ಐದಾರು ಕಿಲೋಮೀಟ್ರ್ ಬೈಪಾಸ್ ಇದೆ, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದೆ, ಅಲ್ಲಿ ಬಂದು ಕೊಟ್ಟೋದ್ರು. ಡೀಸೆಲ್ಲು ಫುಲ್ ಎಂಡಿಗೆ ಬಂದ್ಬಿಟ್ಟೈತೆ ಅವರು. ನೋಡಿ ಆ್ಯಡ್ಲೂ ಫುಲ್ ಮಾಡ್ಕೊಂಬಿಟ್ಟೆ ನಿನ್ನೆನೆ, ಇನ್ಯಾವುದು ತಲೆನೋವಿಲ್ಲ. ಆ ಪಾರ್ಟಿ ಫೋನ್ ಮಾಡಿ ಒಂದು ಕಾಟ ಮಾಡಿ ಕಳ್ಸು ಮಾರಾಯ, ಏ ಎಷ್ಟು ಸತಿ ಹೇಳೋದು ನಿನಗೆ ಅಂತ ಬೈತಾ ಬಿದ್ದವನೆ. ಯಾಕಂದರೆ ಈಗ ಕಾಟ ಮಾಡ್ಸಿದ್ರೇ ನನಗೆ ಬಾಡಿಗೆ ಎಷ್ಟು ಕೊಡಬೇಕು ಅಂತ ಅವ್ರಿಗೂ ಗೊತ್ತಾಗುತ್ತೆ, ಆಮೇಲೆ ನನಗೂ ಬಾಡಿಗೆ ಕನ್ಫರ್ಮ್ ಆಗುತ್ತೆ. ಈಗ ಮಿನಿಮಮು ಮಿನಿಮಮು ಹತ್ತು ಟನ್ಗೆ ಹದಿನೇಳು ಸಾವಿರ ರೂಪಾಯಿ ಆಗುತ್ತೆ. ಇವ್ರು ಹೇಳೋ ಲೆಕ್ಕದಲ್ಲಿ ಹದಿಮೂರು ಟನ್ನು ಇಲ್ಲ ಹದಿನಾಲ್ಕು ಟನ್ ಇರ್ಬೋದು ಈ ಗಾಡೀಲಿ. ನೋಡಿ ಗೊತ್ತಾಗಬೇಕು ಅಂದರೆ ಕಾಟ ಮಾಡಿಸ್ಲೇಬೇಕು, ಇಲ್ಲಾಂದರೆ ಹತ್ತು ಟನ್ ಲೆಕ್ಕದಲ್ಲೇ ಕೊಟ್ಬಿಡ್ತಾರೆ ನನಗೆ ಬಾಡಿಗೆ, ನನಗೆ ಲಾಸ್ ಆಗುತ್ತೆ. ಅದಕ್ಕೆ ಲಾಸ್ ಮಾಡ್ಕೋಬೇಡ, ಕಾಟ ಮಾಡಿಸು ಫಸ್ಟ್ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಇದೀನಿ ಹುಡುಕ್ತಾ ಇದ್ದೀನಿ ಗುರು, ಎಲ್ಲೂ ಸಿಗ್ತಾ ಇಲ್ಲ. ಊರ್ ಒಳಗಡೆ ಇರ್ತೈತೆ, ಹೈವೇಲಿ ಎಲ್ಲೂ ಕಾಣ್ತಾ ಇಲ್ಲ ನನಗೆ ಸದ್ಯಕ್ಕೆ. ಈ ಪ್ಲೇಸ್ ಸಖತ್ತಾಗಿದೆ ನೋಡುಗರು, ಒಳ್ಳೆ ಸೇಮ್ ಕೇರಳ ಸ್ಟೈಲಲ್ಲೇ ಇದೆ ಇದು ಲೇಕ್. ಈಗ ನಾವು ಅರಸೀಕೆರೆ ಸಿಟಿಯಲ್ಲಿ ಹೋಗ್ತಾ ಇಲ್ಲ, ಬೈಪಾಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಮುಂದೆ ಇನ್ನೊಂದು ಒಂದೂವರೆ ಕಿಲೋಮೀಟ್ರ್ ಮುಂದಕ್ಕೆ ಹೋಗಿ ಬ್ರಿಡ್ಜಿಂದ ಕೆಳಗಿಳಿದು ರೈಟಿಗೆ ತಗೋಬೇಕು. ಇನ್ನೆಲ್ಲ ಸಿಂಗಲ್ ರೋಡೇನೆ, ಹಾಸನ್ ರೋಡು.
ಬನ್ನಿ ಸೀದಾ ಕಾಟ ಎಲ್ಲಿ ಸಿಗುತ್ತೋ ಅಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಕ್ವಾಲಿಟಿ ಫೋನ್ ಮೇಲೆ ಫೋನ್ ಮಾಡ್ತಾ ನಾವೀಗ ಹೋಗ್ತಾ ಇದ್ದೀವಿ ಕಿತ್ತೋಗಿರೋ ರೋಡು. ಇಲ್ಲಿಂದ ಒಂದು ಏಳು ಕಿಲೋಮೀಟ್ರು ಆರು ಕಿಲೋಮೀಟ್ರು ದುದ್ದ ಇದೆ. ಆಮೇಲೆ ಕಾಟನು ಮಾಡಿಸ್ದೆ. ಎಷ್ಟಿರ್ಬೋದು ಹೇಳಿ ಟನ್ನೇಜು? ಹತ್ತರಿಂದ ಹನ್ನೊಂದು ಟನ್ ಅಂತೇಳಿದರು. ಟೋಟಲ್ ಗಾಡಿ ವೇಟ್ ಎಲ್ಲ ಸೇರಿಸಿ ಹತ್ತೊಂಬತ್ತು ಅರವತ್ತು ಹತ್ತೊಂಬತ್ತು ಟನ್ನು ಕರೆಕ್ಟಾಗಿ ಟೋಟಲ್ ಗಾಡಿ ವೇಟ್ ಎಲ್ಲ ಸೇರಿ. ಗಾಡಿದು ಐದು ಟನ್ನು ಆರುನೂರು ಕೆ ಜಿ ತೆಗೆದ್ರು, ಬೇಡ ಐನೂರು ಅಂದ್ಕೊಂಡ್ರು ಹದಿನಾಲ್ಕು ಕೆ ಹಾಂ ಹದಿನಾಲ್ಕು ಟನ್ನು ಹದಿನಾಲ್ಕು ಸಾವಿರ ಕೆ ಜಿ ಗಾಡೀಲಿ ಪ್ರೆಸೆಂಟಾಗೈತೆ ಮೆಟ್ರಿಯಲ್. ಆದರೆ ಯಾರಿಗೂ ಗೊತ್ತಾಗಲ್ಲ, ಕಾಣೋದು ಇಲ್ಲ. ಯಾಕಂದರೆ ಗಾಡಿ ಟ್ವೆಂಟಿ ಟು ಫೀಟಲ್ಲ, ಐಟಮು ಒಳಗಡೆನೆ ಕೂತೈತೆ, ಹೈಟ್ ಲೋಡು ಆಗಿಲ್ಲ. ಆಮೇಲೆ ಮಾಲು ಜಾಸ್ತಿ ಕಾಣಲ್ಲ ನೋಡಿ. ದುದ್ದ ಇನ್ನೊಂದು ಕಿಲೋಮೀಟ್ರ್ ಐತೆ, ಹಾಸನ ಹದಿನೇಳು. ನಾನು ಫಸ್ಟು ಪೌಡ್ರಿಂಗ್ ಮಾಡಿಸ್ಬೇಕು ಗುರು, ಗಾಡಿ ತಂದಾಗ್ಲಿಂದ ಪೌಡ್ರಿ ಮಾಡಿಸಿಲ್ಲ. ಫಸ್ಟು ಗ್ರೀಸು, ಪೌಡ್ರಿಂಗು, ಆಮೇಲೆ ಟಾರ್ಪಲ್ ಮೇನು. ಇವಿಷ್ಟು ತೊಗೊಂಬಿಟ್ರೆ ಫುಲ್ ಅನುಕೂಲ ಆಗ್ತೈತೆ, ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಯಾಕೆಂದರೆ ಇರೋ ಟಾರ್ಪಲ್ಲು ಎತ್ತಾಕೋಕ್ಕಾಗಲ್ಲ ಒಬ್ಬನ ಕೈಲಿ, ನಾಲ್ಕು ಜನ ಬೇಕು. ಅದನ್ನು ಮಡಚಿ ಹಂಗೆ ಕ್ಲೀನಾಗಿ ಟಾಪ್ ಮೇಲೆ ಹಾಕ್ಬಿಟ್ರೆ height load, heavy height load ಆದಾಗ ಹಾಕ್ಕೊಂಡು ಬರ್ಬೋದು ಎಮರ್ಜೆನ್ಸಿಗೆ. ಬನ್ನಿ ಸೀದಾ ಹಾಸನಿಗೆ ಹೋಗಿ ಸಿಗ್ತೀನಿ ಗುರು. ಫೈನಲಿ ಹಾಸನ್ಗೆ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಹಾಸನ್ ನಗರಕ್ಕೆ ಸ್ವಾಗತ, welcome to Hassan city ಅಂತ ಬೋರ್ಡ್ ಹಾಕಿದ್ದಾರೆ. ಶಿಲ್ಪಕಲೆ. ಇಲ್ಲಿಂದ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಹೋಗ್ಬೇಕು. ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಹೋದರೆ ಮುಗೀತು ನಮ್ಮ ವ್ಯವಹಾರ. ಬನ್ನಿ ಸೀದಾ ಮಾರ್ಕೆಟ್ ಒಳಗಡೆ ಹೋಗಿ ಸಿಗ್ತೀನಿ, ಸಿಟಿಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಫೈನಲಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಬೇರೆ ಗಾಡಿ ಮಾಡ್ತಾರೆ, ನನ್ನ ಗಾಡಿ ನೆಕ್ಸ್ಟು ನೋಡ್ತಾ ಇರ್ಬೋದು.